ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಎಂ ತಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಬೈಲ ಮಾರುತೇಶ್ವರ ಕಾರ್ತಿಕ ಸಲುವಾಗಿ ಶ್ರೀ ಬೈಲ ಮಾರುತೇಶ್ವರ ನವತರುಣ ನಾಟ್ಯ ಸಂಘ ಎಂ ತಿಮ್ಮಾಪುರ ಗ್ರಾಮದಲ್ಲಿ ಇವರು ಅರ್ಪಿಸುವ ನಾಟಕ ಸುಂದರ ಕಲಾಕುಸುಮ ಸರ್ಕಾರದ ಹುಲಿ ಅರ್ಥಾತ್ ಕಲಿಯುಗದ ಕುಬೇರ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಮಾಡಿದರು. ಎಲ್ಲ ಊರಿನ ಗಣ್ಯಮಾನ್ಯರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಬೈಲ ಮಾರುತೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಎಚ್ ಎನ್ ನರಗುಂದ್ ವಕೀಲರು ಮತ್ತು ಡಿಎಸ್ ಬಸವನಗೌಡ್ ವಕೀಲರು ಹಾಗೂ ಸರ್ವ ಸದಸ್ಯರು, ಊರಿನ ಗ್ರಾಮದ ಗುರು ಹಿರಿಯರು, ಶ್ರೀ ಮಾರು ಬೈಲಮಾರುತೇಶ್ವರ ಬೆಳ ಗೆಳೆಯರ ಬಳಗ. ವರದಿ ಬಿಎಂ ಬಿಸ್ನಾಳ್.
ಉಡಾವಣೆ ಮಾಡ್ತಾ ಇದ್ದಾರೆ. ರಾಕೆಟ್ ಉಡಾವಣೆಯನ್ನು ಮಾಡಿ ಇವರು ಹಾಗೂ ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.